ಪ್ರೀತಿಯ ವಿದ್ಯಾರ್ಥಿ ಮಿತ್ರರಿಗೂ ಹಾಗೂ ನೆಚ್ಚಿನ ಎಲ್ಲ ಶಿಕ್ಷಕರಿಗೂ ಕೂಡ ಅನುಕೂಲವಾಗಲೆಂದು ಕನ್ನಡ ಭಾಷಾ ವಿಷಯಕ್ಕೆ ಸಂಬಂಧಿಸಿದಂತೆ ಎಲ್ಲ ಪಾಠ ಪದ್ಯಗಳನ್ನು ಪ್ರಸ್ತುತಪಡಿಸುತ್ತಿರುವ ಕಲಿಕೆಯ ಮಾಧ್ಯಮವೇ ಪುನರ್ವಿ ಎಜು ಸಂಸ್ಕಾರ್. ಇದು ಕಲಿಕೆಯ ಸಾಗರ. ಪ್ರೀತಿಯ ವಿದ್ಯಾರ್ಥಿ ಮಿತ್ರರೇ, ಸೆಕೆಂಡ್ ಪಿ ಯು ಸಿಯಲ್ಲಿ ಬರುವಂತಹ ಕನ್ನಡ ಭಾಷಾ ವಿಷಯವಾದ ಉರಿಲಿಂಗಪೆದ್ದಿಯ ವಚನಗಳು ಅನ್ನುವಂತಹ ಪದ್ಯಭಾಗದ ಸಂಪೂರ್ಣವಾದಂತಹ ಸಾರಾಂಶವನ್ನು ಪ್ರಶ್ನೆಗಳು, ಉತ್ತರಗಳು ಹಾಗೆ ನಿಮ್ಮ ಆ್ಯನ್ಯುವಲ್ ಎಕ್ಸಾಮ್ನಲ್ಲಿ ಕೇಳುವಂತಹ ಪದಗಳ ಅರ್ಥ, ಸಮಾನಾರ್ಥಕ ಪದ, ವ್ಯಾಕರಣ ಭಾಗಕ್ಕೆ ಸಂಬಂಧಿಸಿದಂತೆ ಎಲ್ಲ ಮಾಹಿತಿಯನ್ನು ನಾವು ನಿಮ್ಮ ಮುಂದೆ ಕೊಡ್ತಾ ಇದ್ದೀವಿ. ಇನ್ನೂ ಕೂಡ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಆಗಿ ಹೆಚ್ಚಿನ ವಿಡಿಯೋಗಳಿಗಾಗಿ ನೋಟಿಫಿಕೇಷನ್ ಐಕಾನ್ ಬೆಲ್ನ ಕ್ಲಿಕ್ ಮಾಡಿ, ಲೈಕ್ ಮಾಡೋದನ್ನು ಮರಿಬೇಡಿ. ಇನ್ನೂ ಹೆಚ್ಚಿನ ಚಾಪ್ಟರ್ಸ್ನ ವಿಡಿಯೋಗಳು ಬೇಕು ಅಂತಂದರೆ ಕಾಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಈ ಒಂದು ವಿಡಿಯೋವನ್ನು ನಿಮ್ಮ ಎಲ್ಲ ದ್ವಿತೀಯ ಪಿ ಯು ಸಿ ಅಂದರೆ second P U C students ಅಂದರೆ second P U C friends ಎಲ್ಲರಿಗೂ ಕೂಡ ಶೇರ್ ಮಾಡಿ. ಬನ್ನಿ ಈ ಒಂದು ಪದ್ಯದ ಸಾರಾಂಶವನ್ನು ತಿಳಿದುಕೊಳ್ಳೋಣ. ಪದ್ಯ ಉರಿಲಿಂಗ ಪೆದ್ದಿಯ ವಚನಗಳು. ಅದಕ್ಕಿಂತ ಮುಂಚೆ ಉರಿಲಿಂಗ ಪೆದ್ದಿಯವರ ಒಂದು ಸಂಪೂರ್ಣವಾದ ಕವಿ ಪರಿಚಯವನ್ನು ಮಾಡಿಕೊಳ್ಳೋಣ. ಉರಿಲಿಂಗ ಪೆದ್ದಿಯವರು ಗೋದಾವರಿ ತೀರದ ಹಳ್ಳಿಯವರು. ಇವರ ತಂದೆ ತಾಯಿಗಳು ಈತನಿಗೆ ಪೆದ್ದಣ್ಣ ಎಂಬ ಹೆಸರಿನಿಂದ ಪ್ರೀತಿಯಿಂದ ಕರೀತಾ ಇರ್ತಾರೆ. ಕಳ್ಳತನ ಮಾಡಿ ಜೀವನವನ್ನು ಸಾಗಿಸ್ತಾ ಇದ್ದಂತಹ ಉರಿಲಿಂಗ ಪೆದ್ದಿ ಈತ ಒಮ್ಮೆ ಉರಿಲಿಂಗ ದೇವರ ಮನೆಗೆ ಕನ್ನ ಹಾಕುತ್ತಾನೆ. ಆಗ ಉರಿಲಿಂಗ ದೇವರು ನಂದವಾಡ ಗ್ರಾಮದ ಸೂರಯ್ಯನಿಗೆ ದೀಕ್ಷೆಯನ್ನು ನೀಡ್ತಾ ಇರ್ತಾರೆ. ಇದನ್ನ ಕಂಡ ಪೆದ್ದಣ್ಣನಿಗೆ ಮನಸ್ಸು ಪರಿವರ್ತನೆಯಾಗಿ ದಿನವೂ ಉರಿಲಿಂಗ ಪೆದ್ದಿಗಳ ಮಠಕ್ಕೆ ಬಂದು ಒಂದು ಹೊರೆ ಸೌದೆ ತಂದು ಹಾಕ್ತಾ ಇರ್ತಾನೆ. ಕೊನೆಗೊಂದು ದಿನ ಗುರುವನ್ನ ಕಾಡಿ ಬೇಡಿ ದೀಕ್ಷೆಯನ್ನ ಪಡ್ಕೊಂಡು ಉರಿಲಿಂಗ ಪೆದ್ದಿ ಎಂಬ ಹೆಸರಿನೊಂದಿಗೆ ಗುರುವಿಗೆ ತಕ್ಕ ಶಿಷ್ಯ ಎಂದು ಎನಿಸಿಕೊಳ್ತಾನೆ. ಗುರುವಿನ ನಂತರ ಸಕಲ ಶಾಸ್ತ್ರ ಪಾರಂಗತನಾಗಿ ತಾನೇ ಪೀಠಕ್ಕೆ ಒಡೆಯನಾಗ್ತಾನೆ. ಉರಿಲಿಂಗ ಪೆದ್ದಿಯ ವಚನಗಳ ಅಂಕಿತ ನಾಮ ಉರಿಲಿಂಗ ಪೆದ್ದಿ ಪ್ರಿಯ ವಿಶ್ವೇಶ್ವರ. ಇದನ್ನು ಕೂಡ ನಿಮ್ಮ ಆನ್ಯುವಲ್ ಎಕ್ಸಾಮ್ಗೆ ಕೇಳ್ತಾರೆ, ಒಂದು ಅಂಕದ ಪ್ರಶ್ನೆ. ಉರಿಲಿಂಗ ಪೆದ್ದಿಯ ವಚನಗಳ ಅಂಕಿತ ನಾಮ ಏನು ಅಂತ ಕೇಳಿದಾಗ ನೀವು ಬರಿಬೇಕಾಗುತ್ತೆ ಪ್ರೀತಿಯ ವಿದ್ಯಾರ್ಥಿ ಮಿತ್ರರೇ. ಉರಿಲಿಂಗ ಪೆದ್ದಿಯ ವಚನಗಳ ಅಂಕಿತ ನಾಮ ಉರಿಲಿಂಗ ಪೆದ್ದಿಪ್ರಿಯ ವಿಶ್ವೇಶ್ವರ.
ಈಗ ಪದ್ಯದ ಸಂಪೂರ್ಣವಾದ ಸಾರಾಂಶವನ್ನು ತಿಳಿದುಕೊಳ್ಳೋಣ. ಸೂರ್ಯನಿಲ್ಲದೆ ಹಗಲುಂಟೆ ಅಯ್ಯ, ದೀಪ ಇಲ್ಲದೆ ಬೆಳಕುಂಟೆ ಅಯ್ಯ, ಪುಷ್ಪವಿಲ್ಲದೆ ಪರಿಮಳವನರಿಯಬಹುದೇ ಅಯ್ಯ, ಸಕಲವಿಲ್ಲದೆ ನಿಷ್ಕಲವ ಕಾಣಬಾರದು. ಮಹಾಘನ ನಿರಾಳ ಪರಶಿವನಿಂದ ಲಿಂಗವು ತೋರಿತ್ತು, ಉರಿಲಿಂಗ ಪೆದ್ದಿಪ್ರಿಯ ವಿಶ್ವೇಶ್ವರ. ಈ ಒಂದು ಪದ್ಯ ಭಾಗದ ಸಾರಾಂಶವನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೇನೆ. ಅದಕ್ಕಿಂತ ಮುಂಚೆ ಪ್ರೀತಿಯ ವಿದ್ಯಾರ್ಥಿ ಮಿತ್ರರೇ, ಈ ಒಂದು ಪದ್ಯ ಭಾಗದಲ್ಲಿ ಬರುವಂತಹ ಪದಗಳ ಅರ್ಥವನ್ನು ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನಿಷ್ಕಲ ಅನ್ನುವಂತಹ ಪದದ ಅರ್ಥ ಪರಿಶುದ್ಧ, ನಿರಾಳ ಅನ್ನುವಂತಹ ಪದದ ಅರ್ಥ ಚಿಂತೆ ಇಲ್ಲದ, ಮಹಾಘನ ಎಂಬ ಪದದ ಅರ್ಥ ಅತಿ ಶ್ರೇಷ್ಠ ಎಂಬ ಅರ್ಥವನ್ನು ಕೊಡುತ್ತದೆ. ಪದ್ಯದ ಸಾರಾಂಶದ ವಿವರಣೆ ನಿಮ್ಮ ಮುಂದೆ. ಚಿಂತೆ ಇಲ್ಲದ ಅತಿ ಶ್ರೇಷ್ಠವಾದ ಮನಸ್ಥಿತಿಯನ್ನು ಶಿವಧ್ಯಾನದಿಂದ ಸಾಧಿಸಬಹುದು ಎಂಬುದನ್ನು ಈ ವಚನ ಹೇಳ್ತಾ ಇದೆ. ಸೂರ್ಯನಿಲ್ಲದೆ ಹಗಲುಂಟೆ ಅಯ್ಯ, ಸೂರ್ಯನಿಲ್ಲದ ಹಗಲು ಇರಲು ಸಾಧ್ಯವಿಲ್ಲ. ದೀಪ ಇಲ್ಲದೆ ಬೆಳಕುಂಟೆ ಅಯ್ಯ, ದೀಪವಿಲ್ಲದೆ ಬೆಳಕು ಉಂಟಾಗಲು ಸಾಧ್ಯವಿಲ್ಲ. ಪುಷ್ಪವಿಲ್ಲದೆ ಪರಿಮಳವರಿಯಬಹುದೇ ಅಯ್ಯ. ಪ್ರೀತಿಯ ವಿದ್ಯಾರ್ಥಿ ಮಿತ್ರರೇ, ಈ ಒಂದು ಸಾಲನ್ನ ಸಂದರ್ಭ ಸಹಿತ ವಿವರಿಸಿಗೆ ಕೇಳ್ತಾರೆ. ಪುಷ್ಪವಿಲ್ಲದೆ ಪರಿಮಳವರಿಯಬಹುದೇ ಅಯ್ಯ ಸಂದರ್ಭಕ್ಕೆ ಕೇಳ್ತಾರೆ, ನೆನಪಿನಲ್ಲಿ ಇಟ್ಕೊಳ್ಳಿ. ಪುಷ್ಪವಿಲ್ಲದೆ ಪರಿಮಳವನ್ನು ತಿಳಿಯಲು ಸಾಧ್ಯವಿಲ್ಲ. ಸಕಲವಿಲ್ಲದೆ ನಿಷ್ಕಲವ ಕಾಣಬಾರದು. ಭಕ್ತಿಗೆ ಬೇಕಾದಂತಹ ಭಾವನೆಗಳು ಎಲ್ಲವನ್ನೂ ಕೂಡ ಇರಬೇಕು. ಇಲ್ಲದೇ ಇದ್ದರೆ ಪರಿಶುದ್ಧತೆಯನ್ನು ಕಾಣೋದಿಕ್ಕೆ ಸಾಧ್ಯ ಆಗೋದಿಲ್ಲ. ಪರಿಶುದ್ಧತೆಯಿಂದ ಮಾಡುವಂತಹ ಶಿವಧ್ಯಾನದಿಂದ ಚಿಂತೆ ಇಲ್ಲದಂತಹ ಅತಿ ಶ್ರೇಷ್ಠವಾದ ಮನಸ್ಥಿತಿಯನ್ನು ಸಾಧಿಸಬಹುದು ಅಂತ ಹೇಳ್ತಾ ಇದ್ದಾರೆ. ಮಹಾಘನ ನಿರಾಳ ಪರಶಿವನಿಂದ ಲಿಂಗವು ತೋರಿತ್ತು, ಉರಿಲಿಂಗ ಪೆದ್ದಿ ಪ್ರಿಯ ವಿಶ್ವೇಶ್ವರ. ಪರಶಿವ ಹಾಗೂ ಅವನ ಮೂರ್ತಿ ರೂಪವಾದ ಲಿಂಗಗಳು ಚಿಂತೆಯಿಲ್ಲದ ಶ್ರೇಷ್ಠ ಮನಸ್ಥಿತಿಯಿಂದ ಒಂದಾಗಿ ತೋರ್ತವೆ ಅಂತ ಉರಿಲಿಂಗ ಪೆದ್ದಿಪ್ರಿಯ ಹೇಳ್ತಾ ಇದ್ದಾರೆ.
ಮುಂದುವರಿದು ಎರಡನೇ ಪದ್ಯದ ಸಾರಾಂಶವನ್ನು ಹಾಗೆ ತಿಳ್ಕೊಳ್ಳೋಣ. ಈ ಪದ್ಯ ಭಾಗದಲ್ಲಿ ಬರುವಂತಹ ಎರಡನೆಯ ಪ್ಯಾರದಲ್ಲಿ ಬರುವಂತಹ ಸಂಪೂರ್ಣವಾದಂತಹ ಸಾರಾಂಶ ಈಗ ನಿಮ್ಮ ಮುಂದೆ. ಪರುಷದ ಗೃಹದೊಳಗಿದ್ದು ತಿರಿವನೆ ಮನೆ ಮನೆಯ, ತೊರೆಯೊಳಗಿದ್ದವನು ತೃಷೆಯಾಗಲರಸುವನೆ ಕೆರೆಯುದಕವ. ಮಂಗಳಲಿಂಗ ಅಂಗದ ಮೇಲೆ ಇದ್ದು ಅನ್ಯಲಿಂಗಗಳ ನೆನೆವನೆ ನಿಮ್ಮ ಭಕ್ತನು ಉರಿಲಿಂಗ ಪೆದ್ದಿ ಪ್ರಿಯ ವಿಶ್ವೇಶ್ವರ. ಈ ಒಂದು ಪದ್ಯ ಭಾಗದಲ್ಲಿ ಬರುವಂತಹ ಪದಗಳ ಅರ್ಥವನ್ನು ತಿಳಿದುಕೊಳ್ಳೋಣ ಪ್ರೀತಿಯ ವಿದ್ಯಾರ್ಥಿ ಮಿತ್ರರೇ. ಈ ಪದಗಳ ಅರ್ಥವನ್ನು ಕೂಡ ನಿಮ್ಮ ಆ್ಯನ್ಯುವಲ್ ಎಕ್ಸಾಮ್ನಲ್ಲಿ ಕೇಳ್ತಾರೆ, ನೋಟ್ ಮಾಡ್ಕೊಳ್ತಾ ಹೋಗಿ. ನೋಟ್ ಮಾಡ್ಕೊಳ್ತಾ ಇದ್ದೀರಾ ಅಲ್ವಾ? ಈ ಒಂದು ಪದ್ಯದಲ್ಲಿ ಬರುವಂತಹ ಪದಗಳ ಅರ್ಥ ಏನಪ್ಪ ಅಂತಂದರೆ, ಪರುಷ ಮುಟ್ಟಿದ್ದನ್ನು ಚಿನ್ನವಾಗಿಸುವ ಶಿಲೆ, ಗೃಹ ಮನೆ ಎಂಬ ಅರ್ಥವನ್ನು ಕೊಡುತ್ತದೆ, ತೊರೆ ನದಿ ಎಂಬ ಅರ್ಥವನ್ನು ಕೊಡುತ್ತದೆ, ತೃಷೆ ಬಾಯಾರಿಕೆ ಎಂಬ ಅರ್ಥವನ್ನು ಕೊಡುತ್ತದೆ. ಈ ಒಂದು ಪದ್ಯದ ಸಾರಾಂಶವನ್ನು ನಿಮ್ಮ ಮುಂದೆ ತಿಳಿಸ್ತಾ ಇದ್ದೇನೆ. ಮಂಗಳಕರವಾದ ಲಿಂಗದ ಸಾಂಗತ್ಯವುಳ್ಳವನು ಬೇರೆಯದರ ಕುರಿತು ಚಿಂತಿಸುವುದಿಲ್ಲ, ಚಿಂತೆಯನ್ನ ಮಾಡೋದಿಲ್ಲ ಎಂಬುದನ್ನು ಈ ಒಂದು ವಚನದಲ್ಲಿ ತಿಳಿಸಲಾಗಿದೆ. ಪರುಷದ ಗೃಹದೊಳಗಿದ್ದು ತಿರಿವನೇ ಮನೆ ಮನೆಯ, ಮುಟ್ಟಿದ್ದನ್ನು ಚಿನ್ನವಾಗಿಸುವ ಪರುಷದ ಶಿಲೆಯ ಮನೆಯಲ್ಲಿ ವಾಸವಾಗಿರುವವನು ಮನೆ ಮನೆಗೆ ಹೋಗಿ ಭಿಕ್ಷೆಯನ್ನ ಬೇಡ್ತ ಬೇಡ್ತನ, ಅವನು ಯಾವುದೇ ಕಾರಣಕ್ಕೂ ಬೇಡಲಾರ. ತೊರೆಯೊಳಗಿದ್ದವನು ತೃಷೆಯಾಗಲರಸುವನೆ ಕೆರೆಯುದಕವ. ನದಿಯಲ್ಲಿಯೇ ಇರುವವನು ಬಾಯಾರಿಕೆಯಾದರೆ ಕೆರೆಯ ನೀರನ್ನು ಹುಡುಕಿ ಹೋಗೋದಿಕ್ಕೆ ಸಾಧ್ಯನೇ ಇಲ್ಲ. ಕೆರೆಯಲ್ಲಿ ನಿಂತ ನೀರಿಗಿಂತ ಹರಿಯುವ ನದಿಯ ನೀರು ಶ್ರೇಷ್ಠವಲ್ಲವೇ? ಹಾಗೆ ಕೆರೆಯ ಒಳಗಡೆ ಇದ್ದವನು ಕೆರೆಯ ನೀರನ್ನು ಹುಡುಕೊಂಡು ಬಾಯಾರಿದ್ರೆ ಹೋಗ್ತಾನ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಮಂಗಳಲಿಂಗ ಅಂಗದ ಮೇಲೆ ಇದ್ದು ಅನ್ಯಲಿಂಗಗಳ ನೆನೆವನಿ ನಿಮ್ಮ ಭಕ್ತನು. ಮಂಗಳಕರವಾದ ಲಿಂಗವನ್ನು ಧರಿಸುವ ಧರಿಸಿರುವಂಥವನು ಒಬ್ಬ ಲಿಂಗಧಾರಿ, ತನ್ನ ದೇಹದ ಮೇಲೆ ಲಿಂಗವನ್ನು ಧರಿಸಿರುವಂಥವನು ಬೇರೆ ಲಿಂಗಗಳನ್ನು ಅಂದರೆ ಬೇರೆ ದೇವರುಗಳನ್ನು ನೆನೆಯೋದಿಕ್ಕೆ ಸಾಧ್ಯವೇ ಎಂದು ತಮ್ಮ ವಚನದಲ್ಲಿ ಉರಿಲಿಂಗ ಪೆದ್ದಿಪ್ರಿಯರವರು ಹೇಳ್ತಾ ಇದ್ದಾರೆ. ಶಿವನಲ್ಲಿ ಮನುಷ್ಯ ಯಾವಾಗಲೂ ಕೂಡ ಅನನ್ಯ ಭಕ್ತಿ ಹೊಂದಿ ಲಿಂಗಾಧಾರಣೆ ಮಾಡಿಕೊಂಡವನಿಗೆ ಅನ್ಯದೇವರ ನೆನೆಯುವ ಅಗತ್ಯ ಇಲ್ಲವೇ ಇಲ್ಲ ಅಂತ ಉರಿಲಿಂಗ ಪೆದ್ದಿಯವರು ತಮ್ಮ ವಚನದಲ್ಲಿ ಹೇಳ್ತಾರೆ. ಈ ಒಂದು ಪದ್ಯ ಭಾಗದಲ್ಲಿ ಬರುವಂತಹ ಪ್ರಶ್ನೆ ಏನಪ್ಪಾ ಅಂತಂದ್ರೆ, ಯಾರು ಅನ್ಯಲಿಂಗವನ್ನ ನೆನೆಯುವುದಿಲ್ಲ, ಮಂಗಳಕರವಾದ ಲಿಂಗವನ್ನ ಧರಿಸಿದವನು ಅನ್ಯಲಿಂಗವನ್ನ ನೆನೆಯುವುದಿಲ್ಲ ಅಂತ ಹೇಳ್ತಾರೆ. ಮತ್ತೆ ಇನ್ನೊಂದು ಪ್ರಶ್ನೆಗೆ ಪ್ರಶ್ನೆಯನ್ನ ಕೇಳ್ತಾರೆ ಪ್ರೀತಿಯ ವಿದ್ಯಾರ್ಥಿ ಮಿತ್ರರೇ, ಯಾರು ಮನೆ ಮನೆಯನ್ನ ತಿರಿಯನು, ಕೆರೆಯುದಕವನ್ನ ಅರಸದವನು ಯಾರು ಅಂತ ಕೇಳ್ತಾರೆ. ಆಗ ನೀವು ಉತ್ತರವನ್ನ ಬರಿಬೇಕಾಗತ್ತೆ ಪ್ರೀತಿಯ ವಿದ್ಯಾರ್ಥಿ ಮಿತ್ರರೇ. ನೆನಪಿದೆ ಅಲ್ವಾ, ನಾನು ಹೇಳದ್ನಲ್ಲ, ಪರುಷದ ಗೃಹದೊಳಗಿದ್ದು ತಿರಿವನೆ ಮನೆ ಮನೆಯ, ನೆನಪಾಯ್ತಲ್ವಾ? ಪರುಷದ ಶಿಲೆಯ ಮನೆಯಲ್ಲಿ ಇರುವವನು ಮನೆ ಮನೆಯನ್ನ ತಿರಿಯನು ಅಂದ್ರೆ ಭಿಕ್ಷೆಯನ್ನ ಬೇಡೋದಿಲ್ಲ. ತೊರೆಯೊಳಗೆ ಇರುವವನು ಅಂದ್ರೆ ನದಿಯ ಒಳಗಡೆ ಇರುವವನು ಬಾಯಾರಿಕೆಯಾದರೆ ಕೆರೆಯ ಉದಕವನ್ನ ಅರಸುವುದಿಲ್ಲ. ಗೊತ್ತಾಯ್ತಲ್ವಾ ಪ್ರೀತಿ ವಿದ್ಯಾರ್ಥಿ ಮಿತ್ರರೇ? ಗಮನ ಇಟ್ಟು ಕೇಳಿಸ್ಕೊಳ್ಳಿ. ಇದೆಲ್ಲವೂ ಕೂಡ ನಿಮ್ಮ ಆ್ಯನ್ಯುವಲ್ ಎಕ್ಸಾಮ್ಗೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ, ಬರ್ಕೊಳ್ತಾ ಹೋಗಿ. ಮುಂದಿನ ಮೂರನೆಯ ಪ್ಯಾರದ ಸಾರಾಂಶವನ್ನು ನೋಡೋಣ. ಲಘು ಗುರುವಪ್ಪನೇ ಗುರು ಲಘುವಪ್ಪನೇ, ಆಗದಾಗದು ಗುರು ಗುರುವೇ ಲಘು ಲಘುವೇ, ಶ್ರೀ ಗುರು ಲಘುವರ್ತನದಲ್ಲಿ ವರ್ತಿಸಿದಡೆ ಆಗದು ಆಚಾರ, ಶ್ರೀ ಗುರುಲಿಂಗ ಜಂಗಮ ಪ್ರಸಾದವನು ತಾನೇ ಲಘು ಮಾಡಿ ಲಘುವಾದನಯ್ಯ. ಪ್ರೀತಿಯ ವಿದ್ಯಾರ್ಥಿ ಮಿತ್ರರೇ, ಲಘು ಎಂದರೆ ಸಣ್ಣದು ಎಂಬ ಅರ್ಥವನ್ನು ಕೊಡುತ್ತದೆ. ಗುರು ಎಂದರೆ ದೊಡ್ಡದು ಮತ್ತು ಬೋಧಕ ಎಂಬ ಅರ್ಥವನ್ನು ಕೊಡುತ್ತದೆ. ಗುರು ಎಂಬ ಅರ್ಥವನ್ನು ಕೊಡುತ್ತದೆ. ಉರಿಲಿಂಗ ಪೆದ್ದಿಪ್ರಿಯರವರು ಹೇಳ್ತಾರೆ, ಗುರುವಾದವರು ಲಘುವರ್ತನದಲ್ಲಿ ಯಾಕೆ ವರ್ತಿಸಬಾರ್ದು? ಹಾಗೆಯೇ ಗುರುವಿನ ನಡತೆ ಹೇಗಿರಬೇಕು ಅಂತ ತಮ್ಮ ಸುಂದರ ಬರವಣಿಗೆಯ ಮುಖಾಂತರ ಈ ವಚನದಲ್ಲಿ ತಿಳಿಸ್ಕೊಡ್ತಾ ಇದ್ದಾರೆ. ಏನಿದೆ ಅಂತ ನೋಡೋಣ ಅಲ್ವಾ? ಗುರು ಲಘುವಪ್ಪನೆ ಗುರು ಲಘುವಪ್ಪನೇ, ಲಘು ಗುರುವಪ್ಪನೆ ಗುರು ಲಘುವಪ್ಪನೇ. ಗುರುವಿನ ನಡತೆ ಘನತೆಯುಳ್ಳದ್ದಾಗಿರಬೇಕು ಅನ್ನೋದನ್ನ ಈ ಒಂದು ಸಾಲು ತೋರಿಸ್ತಾ ಹೋಗುತ್ತೆ, ಈ ಒಂದು ವಚನ ಹೇಳ್ತಾ ಹೋಗುತ್ತೆ. ಲಘುವೆಂದರೆ ಹಗುರವಾದದು, ಸಣ್ಣದೆಂಬ ಅರ್ಥವನ್ನ ಕೊಡುತ್ತದೆ. ಗುರುವೆಂದರೆ ದೊಡ್ಡದು, ಹಿರಿದು ಎಂಬ ಅರ್ಥವನ್ನ ಕೊಡುತ್ತದೆ.
ಮಾನವರು, ಮನುಷ್ಯರು ವರ್ತನೆಯಲ್ಲಿ ಹಗುರವಾದಂತಹ ನಡವಳಿಕೆಯನ್ನು ಇಟ್ಕೋಬಾರ್ದು, ಹಿರಿದಾದ ನಡವಳಿಕೆಗಳನ್ನು ಇಟ್ಕೊಳ್ಬೇಕು. ಅದಕ್ಕೆ ಹೇಳ್ತಾರೆ, ಶ್ರೀ ಗುರು ಲಘುವರ್ತನದಲ್ಲಿ ವರ್ತಿಸಿದಡೆ ಆಗದು ಆಚಾರ ಹೇಳ್ತಾ ಇದ್ದಾರಲ್ವಾ. ಈ ವಚನದಲ್ಲಿ ಉರಿಲಿಂಗ ಪೆದ್ದಿಯು ಲಘುವಾಗಿರುವವನು ಗುರುವಾಗಲು ಸಾಧ್ಯವಿಲ್ಲ ಅಂದರೆ ಹಗುರವಾದಂತಹ ನಡವಳಿ ನಡವಳಿಕೆಯನ್ನು ಉಳ್ಳಂಥವನು ಯಾವಾಗಲೂ ಅಷ್ಟೇ ಗುರುವಾಗೋದಿಕ್ಕೆ ಸಾಧ್ಯನೇ ಇಲ್ಲ. ಗುರುವಾದವನು ಲಘುವಾಗಲು ಕೂಡ ಸಾಧ್ಯವೇ ಇಲ್ಲ. ಹೇಳ್ತಾರೆ ಗುರು ಗುರುವೇ ಲಘು ಲಘುವೇ ಅಂತ ಹೇಳ್ತಾ ಇದ್ದಾರೆ. ಶ್ರೀ ಗುರುಲಿಂಗ ಜಂಗಮ ಪ್ರಸಾದವನು ತಾನೇ ಲಘು ಮಾಡಿ ಲಘುವಾದನಯ್ಯ ಉರಿಲಿಂಗ ಪೆದ್ದಿ ಪ್ರಿಯ ವಿಶ್ವೇಶ್ವರ ಅಂತ ಹೇಳ್ತಾ ಅಂತಹ ನಡವಳಿಕೆ ಸಲ್ಲದು ಅಂತ ಉರಿಲಿಂಗ ಪೆದ್ದಿ ಪ್ರಿಯ ಹೇಳ್ತಾ ಇದ್ದಾರೆ. ಶ್ರೇಷ್ಠನಾದವನು ಯಾವಾಗಲೂ ಕೂಡ ಶ್ರೇಷ್ಠನಾಗಿರ್ತಾನೆ, ಸಣ್ಣವನು ಯಾವತ್ತೂ ಕೂಡ ಸಣ್ಣವನಾಗೇ ಇರ್ತಾನೆ. ಗುರುಸ್ಥಾನದಲ್ಲಿ ಇರುವವನು ಘನವರ್ತನದಲ್ಲಿ ವರ್ತಿಸಿದರೆ ಅದು ಆಚಾರವಾಗುತ್ತಾ? ಇಲ್ಲ. ಲಘುವರ್ತನದಲ್ಲಿ ವರ್ತಿಸಿದರೆ ಅದು ಆಚಾರವಾಗುವುದಿಲ್ಲ. ಹಾಗೆ ಮಾಡಲೂ ಕೂಡದು. ಶ್ರೇಷ್ಠವಾದ ಸ್ಥಾನದಲ್ಲಿ ಇರುವವನು ಗುರುಸ್ಥಾನದಲ್ಲಿರಬೇಕು. ತಾನೇ ಗುರು ಲಿಂಗ ಜಂಗಮ ಪ್ರಸಾದಗಳನ್ನು ಲಘುವಾಗಿ ಕಂಡ್ರೆ ಅವನು ಲಘುವಾಗುವವನು. ಗುರು ಏನಾದ್ರೂ ಕೂಡ ಒಬ್ಬರಿಗೆ ಬೋಧನೆಯನ್ನು ಮಾಡುವಂಥವನೇನಾದ್ರೂ ಕೂಡ ಗುರುಲಿಂಗ ಜಂಗಮ ಹಾಗೂ ಪ್ರಸಾದಗಳನ್ನು ತುಂಬ ಕಡೆಗಣಿಸಿದ್ರೆ ಅಂಥವನು ತುಂಬ ಚಿಕ್ಕವನಾಗ್ತಾನೆ, ಲಘುವಾಗ್ತಾನೆ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೆ ಗುರುಸ್ಥಾನಕ್ಕೆ ಯೋಗ್ಯ ಎನಿಸಿಕೊಳ್ಳುವುದಿಲ್ಲವೆಂದು ಈ ವಚನಗಳಲ್ಲಿ ಹೇಳಲಾಗಿದೆ. ಗುರುವಿನ ಒಂದು ಮಹತ್ವವನ್ನು ಇಲ್ಲಿ ತಿಳಿಸಿಕೊಡಲಾಗಿದೆ. ಇದಿಷ್ಟು ಪ್ರೀತಿಯ ವಿದ್ಯಾರ್ಥಿ ಮಿತ್ರರೇ ಸಂಪೂರ್ಣವಾದಂತಹ ಉರಿಲಿಂಗ ಪೆದ್ದಿಯ ವಚನಗಳು ಸಾರಾಂಶ. ಇನ್ನು ವ್ಯಾಕರಣ ಭಾಗಕ್ಕೆ ಸಂಬಂಧಿಸಿದಂತೆ ಈ ಪದ್ಯ ಭಾಗದಲ್ಲಿ ನಾನಾರ್ಥಕಗಳು, ಸಮಾನಾರ್ಥಕಗಳು ಹಾಗೆ ನಿಷೇಧಾರ್ಥಕಗಳು ಅನ್ನುವಂತಹ ಪ್ರಶ್ನೆಗಳನ್ನು ನಿಮ್ಮ ಆ್ಯನ್ಯುವಲ್ ಎಕ್ಸಾಮ್ಗೆ ಕೇಳ್ತಾರೆ. ಅದರ ಒಂದು ಸಂಪೂರ್ಣವಾದಂತಹ ವಿವರಣೆ ನಿಮ್ಮ ಮುಂದೆ. ತೊರೆ ಅನ್ನುವ ಪದಕ್ಕೆ ನಾನಾರ್ಥ ನದಿ, ಮತ್ತೊಂದು ಅರ್ಥ ತ್ಯಜಿಸು, ಬಿಟ್ಟು ಬಿಡು ಅನ್ನುವಂತಹ ಅರ್ಥವನ್ನು ಕೊಡುತ್ತದೆ. ಲಘು ಪದಕ್ಕೆ ನಾನಾರ್ಥ ಹಗುರ, ಸಣ್ಣ ಎಂಬ ನಾನಾರ್ಥವನ್ನು ಕೊಡುತ್ತದೆ.
ನೆನೆ ಅನ್ನುವಂತಹ ಪದಕ್ಕೆ ನಾನಾರ್ಥ ಸ್ಮರಿಸು, ಒದ್ದೆಯಾಗು. ಗುರು ಅನ್ನುವ ಪದಕ್ಕೆ ನಾನಾರ್ಥ ಬೋಧಕ, ಹಿರಿದು, ದೊಡ್ಡದು ಎಂಬ ಅರ್ಥವನ್ನು ಕೊಡುತ್ತದೆ. ಪ್ರೀತಿಯ ವಿದ್ಯಾರ್ಥಿ ಮಿತ್ರರೇ, ಬರ್ಕೊಳ್ತಾ ಹೋಗಿ. ಹನಿ ಹನಿ ಸೇರಿದರೆ ಹಳ್ಳ, ಹಾಗೆ ಒಂದು ಒಂದು ಅಂಕವೂ ಕೂಡ ನೀವು ಗಳಿಸ್ತಾ ಹೋದರೆ ಉತ್ತಮವಾದಂತಹ ಅಂಕವನ್ನು ಗಳಿಸಿಕೊಂಡು ನಿಮ್ಮ ತಂದೆ ತಾಯಿಗೂ ಕೂಡ ಒಳ್ಳೆಯ ಹೆಸರನ್ನು ತರಬಹುದು. ಇನ್ನು ಸಮಾನಾರ್ಥಕಗಳನ್ನು ತಿಳಿದುಕೊಳ್ಳೋಣ. ಸೂರ್ಯ ಅನ್ನುವ ಪದದ ಸಮಾನಾರ್ಥಕ ಪದ ರವಿ, ಭಾನು, ನೇಸರ, ಆದಿತ್ಯ. ದೀಪ ಸಮಾನಾರ್ಥಕ ಪದ ಬೆಳಕು, ಹಣತೆ, ಜ್ಯೋತಿ. ಪುಷ್ಪ ಸಮಾನಾರ್ಥಕ ಪದ ಹೂವು, ಕುಸುಮ, ಪುಷ್ಪ. ಗೃಹ ಸಮಾನಾರ್ಥಕ ಪದ ಮನೆ, ಆಲಯ, ಗೇಹ. ಇದಿಷ್ಟು ಸಮಾನಾರ್ಥಕ ಪದ. ಮುಂದೆ ನಿಷೇಧಾರ್ಥಕ ಪದಗಳನ್ನು ತಿಳಿದುಕೊಳ್ಳೋಣ. ಕಾಣು, ಕಾಣಬಾರದು, ಕಾಣೆನು, ಆಗು, ಆಗಬಾರದು, ಆಗದು. ಇದು ನಿಷೇಧಾರ್ಥಕ ಪದ. ಪ್ರೀತಿಯ ವಿದ್ಯಾರ್ಥಿ ಮಿತ್ರರೇ, ಇದಿಷ್ಟು ಉರಿಲಿಂಗಪೆದ್ದಿಯ ವಚನಗಳಲ್ಲಿ ಬರುವಂತಹ ಸಂಪೂರ್ಣವಾದಂತಹ ಸಾರಾಂಶ ಹಾಗೆ ಸಂಪೂರ್ಣವಾದಂತಹ ಭಾವಾರ್ಥವನ್ನು ಕೂಡ ನಿಮ್ಮ ಮುಂದೆ ತಿಳಿಸಿದ್ದೇವೆ. ಇದಿಷ್ಟು ಈ ಪದ್ಯದ ಸಂಪೂರ್ಣ ಸಾರಾಂಶ. ಇನ್ನೂ ಕೂಡ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಆಗಿ ಹೆಚ್ಚಿನ ವಿಡಿಯೋಗಳಿಗಾಗಿ ನೋಟಿಫಿಕೇಷನ್ ಐಕಾನ್ ಬೆಲ್ನ ಕ್ಲಿಕ್ ಮಾಡಿ. ಧನ್ಯವಾದಗಳು.